ಮುಖ್ಯಮಂತ್ರಿಗಳೇ, ನಗರಾಭಿವೃದ್ಧಿ ಸಚಿವರೇ, ಈ ಘಟನೆ ನೋಡಿ, ಈ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ. ಇಂಥ ಅಧಿಕಾರಿಗೆ ಶಿಕ್ಷೆ ಕೊಡದೆ ಹೋದ್ರೆ ನಿಮ್ ಸರ್ಕಾರಕ್ಕೆ ಕಳಂಕ ಬರೋದು, ಬೇರೆ ಯಾರಿಗೂ ಅಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂಥವ್ರು ನಿಮ್ ಸರ್ಕಾರದಲ್ಲಿ ಅಧಿಕಾರವನ್ನ ಅಂದ್ರೆ ಅಧಿಕಾರಿಯಾಗಿರಬಾರ್ದು. ಅಧಿಕಾರಿಗಳಿಗೆ ಕೋಟಿ ಕೋಟಿ ಕೊಟ್ಟು ಬಚಾವಾಗ್ತಾ ಇದ್ದಾರೆ. ತಾನೇ ದೊಡ್ಡವನು, ನಾನೇ ಬುದ್ಧಿವಂತ ಅಂತ ತಿಳಿದುಕೊಂಡು ತನಗೆ ಹೇಗೆ ಬೇಕೋ ಹಾಗೆ ಮಾಡ್ತಾ ಇದ್ದಾನೆ. ಎಫ್ಐಆರ್ ದಾಖಲಾಗಿ 3 ವಾರ ಕಳೆದರೂ ಕೂಡ ಯಾವುದೇ ವಿಚಾರಣೆ ಇಲ್ಲ, ಇದುವರೆಗೂ ಸಸ್ಪೆಂಡ್ ಆಗಿಲ್ಲ. ನಗರಾಭಿವೃದ್ಧಿ ಇಲಾಖೆ ಮುಂಜಾಗೃತವಾಗಿ ಅವರನ್ನ ಸಸ್ಪೆಂಡ್ ಮಾಡಬೇಕು. ನಿಮ್ಮ ಇಲಾಖೆಗೆ ಅದು ಕಪ್ಪು ಚುಕ್ಕೆ ಬರುವಂಥದ್ದು. ಎಲ್ಲ ಗೊತ್ತಿದ್ರು ಕೂಡ ನಗರಾಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು, ಸಚಿವರುಗಳು ಯಾಕೆ ಸುಮ್ಮನಿದ್ದಾರೆ? ಎಫ್ಐಆರ್ ಆಗಿದೆ ಒಬ್ಬ ಅಧಿಕಾರಿಯ ವಿರುದ್ಧ, ಯಾವುದೋ ಕಳ್ಳತನದ್ದು, ಬೇರೆ ಯಾವುದೋ ಸಣ್ಣ ಪುಟ್ಟ ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಆಗಿರೋದಲ್ಲ, ಜಾತಿ ನಿಂದನೆಯ ಪ್ರಕರಣ, ಅಟ್ರಾಸಿಟಿ ಪ್ರಕರಣ. ಈ ಜಾತಿ ನಿಂದನೆಯ ಪ್ರಕರಣ ದಾಖಲಾಗಿ 25 ದಿನ ಕಳೆದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಏನ್ ಮಾಡ್ತಿದ್ದಾರೆ? ಸೋಮಣ್ಣ ಎನ್ನುವಂತಹ ಕುಟುಂಬದವರು ಹಲಗೂರು ಪೊಲೀಸ್ ಸ್ಟೇಷನ್ ನಲ್ಲಿ ಎಫ್ಐಆರ್ ದಾಖಲು ಮಾಡಿದಾರಲ್ಲ ಈತನ ವಿರುದ್ಧ. ನಗರಾಭಿವೃದ್ಧಿ ಸಚಿವರು ಏನ್ ಮಾಡ್ತಿದ್ದಾರೆ? ನಾವು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯವರಿಗೆ ಒಳ್ಳೆಯದನ್ನ ಮಾಡ್ತೀವಿ, ಅವರ ಪರವಾಗಿ ಇರ್ತೀವಿ ಅಂತ ಹೇಳುವಂತ ಈ ಸಚಿವರುಗಳು, ಮುಖ್ಯಮಂತ್ರಿಗಳು ಎಲ್ಲಿದ್ದಾರೆ? ಹಾಗಾದ್ರೆ ಏನ್ ಮಾಡ್ತಿದ್ದೀರಿ? ಈ ವ್ಯಕ್ತಿ ಬಚಾವಾಗ್ತಾ ಇರೋದು ಎಲ್ಲ ಅಧಿಕಾರಿಗಳಿಗೆ ಕೋಟಿ ಕೋಟಿ ಹಣವನ್ನ ಕೊಡೋ ಮೂಲಕ, ಹಣವನ್ನ ಕೊಟ್ಟು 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 ತಾನು ಮಾತ್ರ ಬಚಾವಾಗ್ತಾ ಇದ್ದಾನೆ. ಸಾಮಾನ್ಯ ಪ್ರಕರಣ ಅಲ್ಲ ಇದು. ನಾನೇ ದೊಡ್ಡವನು, ನಾನೇ ಬುದ್ಧಿವಂತ ಅಂದುಕೊಂಡು ಈ ವ್ಯಕ್ತಿ ಹೀಗೆ ಮಾಡ್ತಿದ್ದಾನೆ. ಈತನಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋದು ಆ ಕುಟುಂಬಸ್ಥರ ಆಗ್ರಹ.